ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಆಷಾಢ ಮಾಸದಲ್ಲಿ ಬರುವಂತಹ ಏಕಾದಶಿಯನ್ನ ನಾವು ದೇವಶಯನಿ ಏಕಾದಶಿ ಅಂತ ಕರಿತೀವಿ. ಇದನ್ನ ಆಷಾಢ ಏಕಾದಶಿ ಅಂತಲೂ ಕೂಡ ಕರಿತೀವಿ. ವರ್ಷದಲ್ಲಿ ಒಟ್ಟು ಇಪ್ಪತ್ತಾರು ಏಕಾದಶಿಗಳು ಬರುತ್ತೆ. ಅದರಲ್ಲಿ ತುಂಬಾನೇ ಮುಖ್ಯವಾಗಿ ದೇವಶಯನಿ ಏಕಾದಶಿ ಕೂಡ ತುಂಬಾನೇ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಈ ಏಕಾದಶಿಯನ್ನ ನಾವು ಹದಿನೇಳನೇ ತಾರೀಕು ಬುಧವಾರ ಆಚರಣೆಯನ್ನ ಮಾಡ್ತೀವಿ. ಈ ದೇವಶಯನಿ ಏಕಾದಶಿಯ ತಿಥಿಯು ಪ್ರಾರಂಭವಾಗುವಂತದ್ದು ಆಷಾಢ ಮಾಸ ಶುಕ್ಲ ಪಕ್ಷ ದೇವಶಯನಿ ಏಕಾದಶಿ ತಿಥಿಯು ಪ್ರಾರಂಭವಾಗುವುದು ಹದಿನಾರನೇ ತಾರೀಕು ಮಂಗಳವಾರ ರಾತ್ರಿ ಎಂಟು ಗಂಟೆ ಮೂವತ್ಮೂರು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಇದು ಮುಕ್ತಾಯವಾಗುವಂತದ್ದು ಹದಿನೇಳನೇ ತಾರೀಕು ಅಂದ್ರೆ ಬುಧವಾರ ರಾತ್ರಿ ಒಂಬತ್ತು ಗಂಟೆ ಎರಡು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ನಾವು ಆಚರಣೆಯನ್ನ ಮಾಡ್ಬೇಕಾಗಿರುವಂತದ್ದು ಬುಧವಾರದ ದಿನ. ವರ್ಷದಲ್ಲಿ ಬರುವ ಇಪ್ಪತ್ತಾರು ಏಕಾದಶಿಗಳಿಗಿಂತ ಈ ಆಷಾಢ ಮಾಸದಲ್ಲಿ ಬರುವಂತ ದೇವಶಯನ ಏಕಾದಶಿಗೆ ಯಾಕೆ ಇಷ್ಟೊಂದು ಮಹತ್ವ ಮತ್ತು ವಿಶೇಷತೆ ಇದೆ ಅಂತ ನೋಡೋದಾದ್ರೆ, ಪುರಾಣಗಳ ಪ್ರಕಾರ ಭಗವಾನ್ ವಿಷ್ಣುವನ್ನ ಬ್ರಹ್ಮಾಂಡದ ರಕ್ಷಕ ಪೋಷಕ ಅಂತಲೂ ಕೂಡ ಕರೀತಾರೆ. ದೇವಶಯನಿ ಏಕಾದಶಿಯ ದಿನದಿಂದ ಪ್ರಾರಂಭವಾಗಿ ನಾಲ್ಕು ತಿಂಗಳುಗಳ ಕಾಲ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಅಂದ್ರೆ ಗಾಢ ನಿದ್ದೆಗೆ ಹೋಗ್ತಾರೆ. ಈ ಒಂದು ಸಮಯದಲ್ಲಿ ಅವರು ಕ್ಷೀರಸಾಗರದ ಆಕಾಶ ಸರ್ಪವಾದ ಶೇಷನ ಮೇಲೆ ಅವರು ಯೋಗ ನಿದ್ರೆಯಲ್ಲಿ ವಿಶ್ರಾಂತಿಯನ್ನ ತೆಗೆದುಕೊಳ್ತಿರ್ತಾರೆ. ಈ ಒಂದು ದೇವಶಯನಿ ಏಕಾದಶಿಯ ದಿನದಿಂದ ಪ್ರಾರಂಭವಾಗುವಂತ ಈ ಒಂದು ಅವಧಿಯನ್ನ ನಾವು ಚಾತುರ್ಮಾಸ ಆರಂಭ ಅಂತಲೂ ಕೂಡ ಕರೀತಾರೆ. ಅಂದ್ರೆ ವಿಶೇಷವಾಗಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಜಾರುವಂತ ಈ ನಾಲ್ಕು ತಿಂಗಳ ಕಾಲಾವಧಿಯನ್ನ ಚಾತುರ್ಮಾಸದ ಪ್ರಾರಂಭ ಅಂತ ಕರಿತೀವಿ. ದೇವಶಯನಿ ಏಕಾದಶಿ ಅಂದು ವಿಶೇಷವಾಗಿ ವಿಷ್ಣುವಿಗೆ ಪೂಜೆಯನ್ನ ಸಲ್ಲಿಸಿ ದಾನ ಧರ್ಮಗಳನ್ನ ಮಾಡಿ ಉಪವಾಸವಿದ್ದು ವ್ರತಾಚರಣೆಯನ್ನ ಮಾಡ್ತಾರೆ. ಹಾಗೇನೆ ಹೆಚ್ಚಿನ ಮಟ್ಟಿಗೆ ಈ ಒಂದು ಮಾಸದಲ್ಲಿ ಧಾರ್ಮಿಕ ಚಟುವಟಿಕೆಗಳನ್ನ ಆಚರಣೆಯನ್ನ ಮಾಡ್ತಾರೆ. ಇದರಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ ಅನ್ನೋದು ಭಗವಾನ್ ವಿಷ್ಣುವಿನ ಅನುಗ್ರಹದಿಂದ ಸಿಗುತ್ತೆ ಅನ್ನೋದು ಜನರ ನಂಬಿಕೆಯಾಗಿದೆ. ದೇವಶಯನಿ ಏಕಾದಶಿ ಎಂದು ಯಾರೆಲ್ಲ ಕಠಿಣವಾದ ಉಪವಾಸವನ್ನ ಮಾಡಿ ಈ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಯಶಸ್ಸು, ಸುಖ, ಶಾಂತಿ ಅನ್ನೋದು ಜೀವನದಲ್ಲಿ ಸಿಗುತ್ತೆ. ಹಾಗೇನೆ ತಾವು ಏನೇ ಮನುಷ್ಯರು ಮಾಡಿದಂತ ತಿಳಿದೋ ತಿಳಿದೇನೋ ಮಾಡಿದಂತ ತಪ್ಪುಗಳಿಗೆ ಕ್ಷಮೆ ಅನ್ನೋದು ಸಿಗುತ್ತೆ. ಜೊತೆಗೆ ಎಲ್ಲೇ ಜೀವನದಲ್ಲಿ ಸುಖ, ಶಾಂತಿ, ಅಷ್ಟೈಶ್ವರ್ಯ, ನೆಮ್ಮದಿಯ ಜೊತೆಗೆ ವಿಷ್ಣುವಿನ ಅನುಗ್ರಹವು ಕೂಡ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಮಾಸದಲ್ಲಿ ಯಾರೆಲ್ಲ ಇಪ್ಪತ್ತಾರು ಏಕಾದಶಿಗಳು ಬರುತ್ತೆ ವರ್ಷದಲ್ಲಿ, ಆದ್ರೆ ಇಪ್ಪತ್ತಾರು ಏಕಾದಶಿಗಳನ್ನ ಯಾರಿಗೆಲ್ಲ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಈ ಒಂದು ದೇವಶಯನ ಏಕಾದಶಿಯಿಂದ ಪ್ರಾರಂಭವನ್ನ ಮಾಡೋದು ತುಂಬಾನೇ ಒಳ್ಳೇದು. ಯಾಕಂದ್ರೆ ದೇವಶಯನಿ ಏಕಾದಶಿ ಅಷ್ಟೊಂದು ಮಹತ್ವವನ್ನ ಹೊಂದಿದೆ. ಕೆಲವೊಬ್ರು ಯಾವಾಗ್ಲೂ ಕೂಡ ನಾವು ಕೂಡ ಒಂದು ಏಕಾದಶಿಯನ್ನ ಆಚರಣೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ, ನಿಮ್ಗೆ ಸಮಯ ಸಿಕ್ಕಿರಲ್ಲ. ಅಂತವ್ರು ಈ ಒಂದು ಸಮಯದಲ್ಲಿ ಆಷಾಢ ಮಾಸದಲ್ಲಿ ಬರುವಂತ ಈ ಒಂದು ಏಕಾದಶಿಯಿಂದ ನೀವು ಪ್ರಾರಂಭವನ್ನ ಮಾಡಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಹಾಗಾಗಿ ದೇವಶಯನಿ ಏಕಾದಶಿಯನ್ನ ಪ್ರತಿಯೊಬ್ರು ಕೂಡ ಆಚರಣೆಯನ್ನ ಮಾಡಬಹುದು. ಈ ಒಂದು ಸಮಯದಲ್ಲಿ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಜಾರೋದ್ರಿಂದ ಬ್ರಹ್ಮಾಂಡದ ಕಾರ್ಯಾಚರಣೆಗಳೆಲ್ಲವನ್ನು ಕೂಡ ಶಿವನಿಗೆ ಒಪ್ಪಿಸಿ ಹೋಗ್ತಾನೆ ಅಂತ ನಂಬಿಕೆ ಇದೆ. ಇದೇ ಒಂದು ಕಾರಣದಿಂದ ಈ ಒಂದು ಸಮಯದಲ್ಲಿ ಅಂದ್ರೆ ಈ ಮಾಸದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶುಭ ಕಾರ್ಯಗಳನ್ನ ಮಾಡೋದಿಲ್ಲ. ಅಂದ್ರೆ ಭಗವಾನ್ ವಿಷ್ಣುವು ಯೋಗ ನಿದ್ರೆಗೆ ಜಾರುವಂತ ಈ ಸಮಯವನ್ನ ಚಾತುರ್ಮಾಸ ಆರಂಭ ಅಂತ ಕರಿತೀವಿ. ಚಾತುರ್ಮಾಸದ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಶುಭ ಕೆಲಸ ಕಾರ್ಯಗಳನ್ನ ಮಾಡೋದಿಲ್ಲ. ಪ್ರತಿಯೊಂದು ಏಕಾದಶಿಗಳಿಗೂ ಕೂಡ ಪಾರಾಯಣದ ಸಮಯ ತುಂಬಾನೇ ಮುಖ್ಯವಾಗುತ್ತೆ. ಅದೇ ರೀತಿ ಈ ಒಂದು ದೇವಶಯನಿ ಏಕಾದಶಿಯ ಪಾರಾಯಣದ ಸಮಯ ಹದಿನೆಂಟನೇ ತಾರೀಕು ಅಂದ್ರೆ ಗುರುವಾರ ಆರು ಗಂಟೆಯಿಂದ ಬೆಳಿಗ್ಗೆ ಎಂಟು ಗಂಟೆವರೆಗೆ ಇರುತ್ತೆ. ತುಂಬಾನೇ ಪ್ರಮುಖವಾದಂತ ಏಕಾದಶಿ ಅಂತಾನೆ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಏಕಾದಶಿಯನ್ನ ಆಚರಣೆಯನ್ನ ಮಾಡಿ ಜೀವನದಲ್ಲಿ ತುಂಬಾನೇ ಒಳ್ಳೇದಾಗುತ್ತೆ ಸ್ನೇಹಿತರೆ. ನೋಡಿದ್ರಲ್ವಾ, ಈ ಆಷಾಢ ಮಾಸದಲ್ಲಿ ಬರುವಂತ ದೇವಶಯನಿ ಏಕಾದಶಿ ಬಗ್ಗೆ ನನ್ಗೆ ಎಷ್ಟು ಗೊತ್ತಿದೆಯೋ ಅಷ್ಟು ಮಾಹಿತಿಯನ್ನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.